ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಕರ್ನಾಟಕ ರಾಜ್ಯಭೋವಿ ಸಂಘಟನೆಗಳ ಒಕ್ಕೂಟ ಬೆಂಗಳೂರು ನಗರ ಜಿಲ್ಲೆ ಬೆಂಗಳೂರು ಗಾಂಧಿನಗರದ ಕಾನಿಷ್ಕಾ ಹೋಟೆಲ್ನ ಸಭಾಂಗಣದಲ್ಲಿ ಬೋವಿ ಸಮಾಜದ ಜಗತ್ತು ಬೋವಿ ವಡ್ಡರ ಪಂಚಪೀಠ ಸ್ವಾಮೀಜಿಗಳಾದ ಶ್ರೀ ಶ್ರೀ ಪರಮಪೂಜ್ಯ ಬಂಗಾರ ರಂಗನಾಥ ಸ್ವಾಮಿಗಳು, ಚಂದ್ರಶೇಖರ್ ಸ್ವಾಮಿಗಳು, ಪ್ರಶಾಂತ್ ಕುಮಾರ ಸ್ವಾಮಿಗಳು, ಮಂಜುನಾಥ ಸ್ವಾಮಿಗಳು, ಕವಿ ಸ್ವಾಮಿಗಳು, ಮುಖಂಡರಾದ ಗೌತಮ್ ವೆಂಕಿ ಆನೇಕಲ್, ಮುನಿ ನಾರಾಯಣಪ್ಪ, ಸಂಗಮೇಶ್, ಮಂಜುನಾಥ್ ಪ್ರಸಾದ್, ಶ್ರೀಧರ್, ವೆಂಕಟರಮಣಪ್ಪ, ನಂಜಪ್ಪ, ತಿಪ್ಪಣ್ಣ, ಆನಂದ್ ತಿರುಮಲ, ಮುನಿಕುಮಾರ್, ಶೇಖರಪ್ಪ ಹಾಗೂ ಹಲವಾರು ಮುಖಂಡರು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಸಮಾಜಕ್ಕೆ ಒಳ ಮೀಸಲಾತಿಯಲ್ಲಿ ಬಹಳ ಅನ್ಯಾಯವಾಗಿದೆ ಎಂದು ಸಭೆಯಲ್ಲಿ ಚರ್ಚಿಸಿ ಮುಂದಿನ ದಿನದಲ್ಲಿ ಯಾವ ರೀತಿಯಲ್ಲಿ ನಮ್ಮ ಹಕ್ಕನ್ನ ಪಡೆಯಬೇಕು ಎಂದು ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ಪಂಚಪೀಠ ಅಂತೇಳಿ ನಾನು ಕಟ್ಟಿದ್ದೀನಿ. ಅದರ ಧಾರವಾಡದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಶಿವರಾಜ್ ತಂಗಡಗಿ ಬಲ್ಲಿ ಹೋದಿವಿ. ಮತ್ತು ನಮ್ಮ ಕಾರ್ಯಕ್ರಮ ಹಮ್ಮಿಕೊಂಡಿವ್ರಿ, ಬರ್ಬೇಕಂತೇಳಿ. ನೀವು ನಮ್ಮ ಬೋವಿ ಜನಾಂಗದವ್ರು ಎಷ್ಟು ಜನ? ಹೌದು, ಬೋವಿ ಜನಾಂಗದವರು. ಎಲ್ಲಿದ್ರೆ ಇಷ್ಟು ದಿನ? ಮಲ್ಕೊಂಡಿದ್ದೀವಿ. ಎಲ್ಲಿದ್ರೆ ಇಷ್ಟು ದಿನ? ಮಲ್ಕೊಂಡಿದ್ದೀವಿ. ಇವಾಗ ಎದ್ದು ಬಂದ್ಬಿಟ್ಟಿದ್ದೀವಿ. ನೀವು ಬರ್ಬೇಕು ನಮ್ಮ ಕಾರ್ಯಕ್ರಮಕ್ಕೆ. ನಮ್ಮ ಸಮಾಜದ ನೀವು ಮಿನಿಸ್ಟರ್ ಇದ್ರೆ ಒಬ್ಬರೇ ಒಬ್ಬರು ಬರ್ಬೇಕು. ಖಂಡಿತ ಬರ್ತೀನಿ ಅಂತ. ಖಂಡಿತ ಬರ್ತೀನಿ. ಮತ್ತೆ ನೀವೇ ಡೇಟ್ ಕೊಡಿ. ಇಲ್ಲಿ ನೀವು ಡೇಟ್ ಹಾಕೊಳ್ಳಿ, ಇಲ್ಲ ನಿಮ್ಮ ಡೇಟ್ ಕೊಡಿ. ಅವ್ರು ಡೇಟ್ ಕೊಟ್ಟರು. ಆಮೇಲೆ ತಿರ್ಗಿ ಎಲ್ಲ ಪಾಂಪ್ಲೆಟ್ಸು ಆಮಂತ್ರಣ ಎಲ್ಲ ತೊಗೊಂಡೋಗಿ ಮತ್ತೆ ಕೊಡ್ಲಿಕ್ಕೆ ಹೋದ್ವಿ. ಖಂಡಿತ ಬರ್ತೀನಿ ಅಂತಂದ್ರು. ಖಂಡಿತ ಬರ್ತೀನಿ ಅಂತೇಳಿ ಆ ಟೈಮಿಗೆ ಬರ್ಲಿಕ್ಕಾಗಲ್ಲ. ಫೋನ್ ಮಾಡ್ತಾರೆ ರಾತ್ರಿ 11 ಗಂಟೆಗೆ. ಸ್ವಾಮಿ.
ಈ ನಿಷ್ಠುರಗಳೆಲ್ಲ ಒತ್ಕೊಳಕ್ಕೆ ರೆಡಿ ಇರಬೇಕು, ಆದರೆ ಟ್ರಾನ್ಸ್ಪರೆಂಟ್ ಇರಬೇಕು. ಒಂದು ಸಾರಿ ಕಳಂಕ ಆಯ್ತಂದ್ರೆ ಇನ್ನ ಮತ್ತೆ ನಾವು ಸಮಾಜನ ಸಂಘಟನೆ ಮಾಡಕ್ಕೆ ಇನ್ನು 10 ಸಾರಿ ಪ್ರಯತ್ನ ಮಾಡಿದ್ರು ಒಂದ್ ಸಾರಿ ಸಂಘಟನೆ ಮಾಡೋಕ್ಕಾಗಲ್ಲ. ಯಾಕೆ ಅಲ್ಲ, ಹೆಂಗ್ ಕೇಳಾರೆ? ನಾವು ಸಮಾಜ ಅಷ್ಟೇ, ನಾವು ಯಾವ ಸಂಘಟನೆಯವರಲ್ಲ. ಯಾವ ಮಠ ಬರ್ತದೆ ನಮ್ಮ ಹತ್ರ, ನಾವಿದ್ರೆ ಮಠ ಬರುತ್ತೆ. ನಮ್ಮ ಸಮಾಜ ಇಲ್ಲ ಅಂದ್ರೆ ಮಠ ಎಲ್ಲಿಂದ ಬರುತ್ತೆ?